ಆ, ರೈತ ಸ್ನೇಹಿತರೆ, ಆ, ನಾವು ನಮ್ಮ ಜಮೀನು ಆ, ಯರಿಯೂರು ಗ್ರಾಮ, ಆ, ತೆರಕಣಾಂಬಿ ಹೋಬಳಿ, ಆ, ಗುಂಡ್ಲುಪೇಟೆಯಲ್ಲಿರುತ್ತೆ. ಅಲ್ಲಿ ನಾವು ಆ, ಈಗ ಸ್ವಲ್ಪ ದಿನಗಳ ಹಿಂದೆ ಸಿಸ್ಟಮ ಬಯೋ ಅಂತ ಒಂದು ಕಂಪ್ನಿದು ಬಯೋಗ್ಯಾಸ್ ಹಾಕ್ಸ್ಕೊಂಡಿದ್ದೀವಿ. ಇದರಿಂದ ನಮಗೆ ಎರಡು ಥರದ ಅನುಕೂಲ ಆಗಿದೆ. ನಾವು ತೋಟದಲ್ಲೇ ವಾಸವಾಗಿರೋದ್ರಿಂದ ನಮಗೆ ಗ್ಯಾಸು ಭಾಳ ಅನುಕೂಲವಾಗಿ ಸಿಗ್ತಾ ಇದೆ. ಸೊ ಈಗ ಆಲ್ಮೋಸ್ಟ್ ಒಂದು ಇಪ್ಪತ್ತು ದಿನದಿಂದ ನಾವು ಗ್ಯಾಸ್ ಉಪಯೋಗಿಸ್ತಾ ಇದ್ದೀವಿ. ಆ, ಚೆನ್ನಾಗಿ ಗ್ಯಾಸ್ ಒಲೆ ಎಲ್ಲ ಉರಿತಾ ಇದೆ. ಅದ್ರ ಜೊತೆಗೆ ಇದರಿಂದ ಆಚೆ ಬರೋ ಸ್ಲರಿ ಏನು ಬರ್ತಾ ಇದೆ, ಅದನ್ನು ನಾವು ಆ, ನಮ್ಮ ಬಾಳೆ ತೋಟಕ್ಕೆ ಮತ್ತು ಬೇರೆ ಬೆಳೆಗಳಿಗೆ ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ಇದು ಸಿಸ್ಟಮ್ ಟ್ವೆಲ್ ಅಂತ ಆ, ನಾವು ಹಾಕ್ಸ್ಕೊಂಡಿರೋದು, ಆ, ಸ್ವಲ್ಪ ದೊಡ್ಡದು. ಅದು ಬಿಟ್ಟು ಸಿಸ್ಟಮ ಸಿಕ್ಸ್ ಅಂತಲೂ ಇನ್ನೊಂದಿದೆ, ಅದನ್ನು ಬೇಕಾದ್ರೆ ನೀವು ಹಾಕ್ಸ್ಕೋಬೋದು. ಭಾಳ ಸಿಂಪಲ್ ಆಗಿದೆ ಇದು ಬಲೂನ್ ಸಿಸ್ಟಮ್ಮು. ಕನ್ಸ್ಟ್ರಕ್ಷನ್ ಅಂತ ಬೇಕಾಗಿರೋದು ಅಕಸ್ಮಾತ್ ನಿಮ್ಮ ಮಣ್ಣಲ್ಲಿ ಸ್ವಲ್ಪ ಜರ್ಬೇನಿದ್ದರೆ ಬೇಕಾಗಲ್ಲ. ಇಲ್ಲ ಅಂದರೆ ಆ್ಯಕ್ಚುಲಿ ಇದು ಸ್ವಲ್ಪ ಆ, ಮಣ್ಣು ಆ, ಹುಡಿಯಾಗಿದ್ದರೆ ಈ ಥರದ್ದೊಂದು ಸಣ್ಣದಾಗಿ ಕನ್ಸ್ಟ್ರಕ್ಷನ್ ಮಾಡಬೇಕಾಗತ್ತೆ. ಸೊ ಇಟ್ಟಿಗೆಯಲ್ಲಿ ಕನ್ಸ್ಟ್ರಕ್ಷನ್ ಮಾಡಿದ್ರೆ ಆಯಿತು. ಒಂದು ಎಪ್ಪತ್ತು ಇಟ್ಟಿಗೆ, ಒಂದು ಮೂಟೆ ಸಿಮೆಂಟು, ಒಂದು ಟನ್ ಮರಳಾದರೆ ಸಾಕಾಗತ್ತೆ, ಅಷ್ಟೇ ಬೇಕಾಗಿರೋದು. ಸೊ ಚೆನ್ನಾಗಿದೆ. ಇದ್ರದ್ದು ಕಾಸ್ಟ್ ಬಂದು ಸಿಸ್ಟಮ ಸಿಕ್ಸ್ಗೆ ಹತ್ತು ಸಾವಿರ ಇದೆ, ಸಿಸ್ಟಮ ಟ್ವೆಲ್ಗೆ ಇಪ್ಪತ್ತೈದು ಸಾವಿರ ಇದೆ. ಸೊ ಇದ್ರ ಬಗ್ಗೆ ಹೆಚ್ಚಿನ ಹೆಚ್ಚಿನ ಮಾಹಿತಿ ಬೇಕಾದರೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು eight three one zero five eight seven six nine four. ಇದು ಒಳಗೆ ನಮ್ಮ ಗ್ಯಾಸ್ ಉರಿತಾ ಇರೋದು. ಸೊ ಸದ್ಯಕ್ಕೆ ಒಂದು ಹದಿನೈದು ಇಪ್ಪತ್ತೈದು ದಿನದಿಂದ ಇದರಲ್ಲಿ ಅಡುಗೆ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿ ಆಗ್ತಾಯಿದೆ. ಈ ಸಿಸ್ಟಮಲ್ಲಿ <coughs> ಸ್ವಲ್ಪ ಕನ್ಸ್ಟ್ರಕ್ಷನ್ ಕಮ್ಮಿ ಇರೋದ್ರಿಂದ, ಬಲೂನ್ ಟೈಪ್ ಆದ್ದರಿಂದ <coughs> ನಮಗೆಲ್ಲ ಚೆನ್ನಾಗಿ ಅನಿಸಿದೆ. ದಯವಿಟ್ಟು ಯಾರು ರೈತರು ಹಾಕ್ಸ್ಕೋಬೇಕಂದ್ರೆ <coughs> ಎರಡು ಎಫ್ ಪಿ ಒಗಳ ಮೂಲಕ ನೀವು ಈಗ ಸದ್ಯಕ್ಕೆ ತಗೋಬೋದಾಗಿದೆ. ಒಂದು ಸಂಕ್ರಮಣ ಮತ್ತು ಶ್ರಮ ಸಂಜಾತ, ಎರಡು ಎಫ್ ಪಿ ಒದಿಂದ ತಗೋಬೋದು. ಯಾರಿಗಾರು ಹೆಚ್ಚಿನ ಮಾಹಿತಿ ಬೇಕಾದರೆ ಎಂಟು ಮೂರು ಒಂದು ಸೊನ್ನೆ ಐದು ಎಂಟು ಏಳು ಆರು ಒಂಬತ್ತು ನಾಲ್ಕಕ್ಕೆ ಸಂಪರ್ಕಿಸಿ.